ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಸೌಥ್ಕೆಂದ್ರ ಹಾಗೂ ಮಲ್ನಾಡ್ ಸ್ಪೆಷಲ್ ಅಂತಲೇ ಹೇಳ್ಬೋದು ಕೆಸಿನ ಸೊಪ್ಪಿನ ಚಟ್ನಿ. ಈ ಕೆಸಿನ ಸೊಪ್ಪಿನ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾವೀಗ ಕೆಸಿನ ಸೊಪ್ಪನ್ನು ಚೆನ್ನಾಗಿ ಮಾಡಿ ತೊಳೆದಿಟ್ಕೊಂಡಿದ್ದೀವಿ. ಒಂದು 10 ಕೆಸಿನ ಎಲೆನ ತೊಳೆದಿಟ್ಕೊಂಡಿದ್ದೀವಿ. ಅದು ನಾವೀಗ ನೀರು ಸ್ಟವ್ ಮೇಲೆ ಇಟ್ಬಿಟ್ಟು ಅದಕ್ಕೆ ನಾವು ಕೆಸಿನ ಎಲೆ ತೊಳೆದಿಟ್ಕೊಂಡಿದ್ದು ಹಾಕ್ಕೊಂಡ್ವಿ. ಅದಕ್ಕೆ ನಾವು ಇವಾಗ ಒಂದು 10ರಿಂದ 15 ಜೀರಿಗೆ ಮೆಣಸು ಹಾಕ್ಕೊಳ್ತಿದ್ದೀವಿ. ನಾವು ಬೇಯೋಷ್ಟೊತ್ತಿಗೆ ಹಾಕ್ಕೊಂಡ್ಬಿಡೋಣ ಜೀರಿಗೆ ಮೆಣಸನ್ನ. ಇವಾಗ ನಾವು ಚೆನ್ನಾಗಿ ಒಂದು ಅರ್ಧ ಗಂಟೆಯಾದ್ರು ಬೇಯಿಸಬೇಕು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದರೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಬಾಯಿ ತುರ್ಸೋಂಥ ಸಾಧ್ಯತೆ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಬೇಯಿಸಬೇಕು. ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಬೇಕು ಇದಕ್ಕೆ, ಇಲ್ಲಾಂದರೆ ಬಾಯಿ ತುರ್ಸೋಂಥ ಸಾಧ್ಯತೆ ತುಂಬ ಇರುತ್ತೆ. ಇವಾಗ ನಾವು ಒಂದು ಅರ್ಧ ಗಂಟೆ ಬೇಯಿಸಾಗಿದೆ. ಇವಾಗ ನಾವು ಇದನ್ನೊಂದು ಮಿಕ್ಸಿ ಜಾರಿಗೆ ನೀರನ್ನೆಲ್ಲ ಸೋರಿಸ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಲಿಂಬೆ ರಸ ಒಂದು ಅರ್ಧ ಬೌಲ್ ಅಷ್ಟು ಲಿಂಬೆ ರಸ ಹಾಕ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದರೆ ಬಾಯಿ ತುರಿಸಬಾರ್ದು, ಎಲ್ಲ ಸರಿ ಸರಿಯಾಗಿ ಹಾಕಬೇಕು. ಅದಕ್ಕೋಸ್ಕರ ನಾವು ಅರ್ಧ ಬೌಲು ಲಿಂಬೆ ರಸ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹಾಗೂ ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಾಡಿ ಮಿಕ್ಸಿ ಮಾಡ್ಕೊತಿದ್ದೀವಿ. ನಂತರ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಎಣ್ಣೆ ಹಾಕ್ಕೊಂಡ ನಂತರ ಎಣ್ಣೆ ಕಾದ ನಂತರ ನಾವು ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ, ಒಣಮೆಣಸು ಹಾಕ್ಕೊಂಡು ಚೆನ್ನಾಗಿ ಮಾಡಿ ಒಗ್ಗರಣೆ ಮಾಡ್ಕೊಬೇಕಾಗುತ್ತೆ. ಚೆನ್ನಾಗಿ ಮಾಡಿ ಕೈ ಆಡ್ಕೊಳ್ಳಿ. ಬೆಳ್ಳುಳ್ಳಿ ಎಲ್ಲ ಕೆಂಪಾಗಿದೆ. ಅದಾದ ನಂತರ ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಕೆಸಿನ ಸೊಪ್ಪಿಂದು ಚಟ್ನಿ, ಅದನ್ನೀಗ ಮತ್ತೆ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಮಾಡಿ ಕೈ ಆಡ್ಕೊಳ್ಳಿ. ಒಂದು 5 ನಿಮಿಷದ ಹತ್ರ ನಾವು ಬಾಣಲಿ ಮೇಲೆ ಇಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ ಒಂದು 5 ನಿಮಿಷ ಕುದಿಸಿ, ಕುದಿಸಾದ ನಂತರ ನಿಮಗೆ ಕೆಸಿನ ಸೊಪ್ಪಿನ ಚಟ್ನಿ ರೆಡಿ ಫ್ರೆಂಡ್ಸ್. ಇವಾಗ ನೋಡಿ ಕುದಿ ಬರ್ತಾ ಉಂಟು. ಇವಾಗ ಕೆಸಿನ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ ಫ್ರೆಂಡ್ಸ್. ಇನ್ನೊಂದು ನಾವು ಒಂದು ಬಾಣಲಿಗೆ ಸರ್ವ್ ಮಾಡ್ಕೊಳ್ಳೋಣ ಅಥವಾ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ನೈಸಾಗಿ ಆಗಿದೆ ಫ್ರೆಂಡ್ಸ್ ಕೆಸಿನ ಸೊಪ್ಪಿನ ಚಟ್ನಿ.
ಇವಾಗ ನಾವು ಒಂದು ಬೌಲಿಗೆ ಸರ್ವ್ ಮಾಡ್ಕೊತಿದ್ದೀವಿ. ಅದಕ್ಕೆ ನಮ್ಮ ಕೆಸುವಿನ ಸೊಪ್ಪಿನ ಚಟ್ನಿ ರೆಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿರುವಂಥ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. Thank you.